ಹೇಳ್ತಾರೆ ಇದಕ್ಕೆ?
ಯಾವ್ದು ಕ್ಯಾನ್ಸಲ್ ರೀ?
ಹಿಂದಿತ್ತು ಸರ್, ಈಗ ಸಮೀಕ್ಷೆ ಬೇಡ, ಹೊಸದಾಗಿ ಸಮೀಕ್ಷೆನೆ ಮಾಡೋಣ ಅಂತ ಹೇಳಿ ಹೇಳಿದಾರೆ ಸರ್. ಹೊಸ ಜಾತಿ ಗಣತಿ ಸಮೀಕ್ಷೆ ಸರ್.
ಮತ್ತೆ ಹೊಸದು ಮಾಡ್ತಾರೆ.
ಹಾ ಸರ್.
ಯಾವಾಗ ಹೇಳಿದ್ರು ಮಾತ್ರ ಇದು?
ಸರ್, ಈಗ ಆಗಿತ್ತು ಸರ್, ಈಗ ಆಗಿತ್ತು ಸರ್, ಅವಾಗಲೇ ಆಗಿದ್ದು. ಅಂದ್ರೆ ಈಗ ಹಿಂದೇನಿತ್ತು, ಕ್ರಿಶ್ಚಿಯನ್ ಅನ್ನೋ ಒಂದು ಇದಾಯ್ತು ಸರ್, ಅದನ್ನ ಬದಲಾವಣೆ ಮಾಡ್ಬೇಕಂತಿತ್ತು. ಈಗ ಏನ್ ಮಾಡಿದ್ರು CM ಅವರ, ಈಗ ಅದೇ ಜಾತಿ ಗಣತಿ ಬದಲು ಈಗ ಹೊಸ ಜಾತಿ ಗಣತಿ ಮಾಡ್ರಿ ಅಂತ ಹೇಳಿ ಹೇಳಿದಾರೆ ಸರ್.
ಯಾವಾಗ ಹೇಳ್ಯಾರ?
ಇವತ್ತು ಹೇಳಿದಾರೆ ಸರ್.
ಇವತ್ತು ಈಗಾಗಲೇ 400 ಕೋಟಿ ರೂಪಾಯಿ ಹಾಕ್ಯಾರ ನೀರಾಗ. ಇವ್ರೇನು ಬರೀ ಜಾತಿ ಗಣತಿ ಒಳಗನೆ ಈ ಸರ್ಕಾರ ತನ್ನ ಅವಧಿ ಮುಗಿಸಂಗೆ ಕಾಣಿಸ್ತದೆ ನೋಡ್ರಿ. ಇವತ್ತ ಯಾವ ಸಮಾಜನೇ ಇಲ್ಲ. ಇವತ್ತು ಲಿಂಗಾಯತ ಕ್ರಿಶ್ಚಿಯನ್ ಯಾರು ಅದಾರ, ಕುರುಬ ಕ್ರಿಶ್ಚಿಯನ್ ಎಲ್ಲಿ ಅದಾರ? ಇಂಥ ಸಮುದಾಯಗಳ ಹೆಸರೇನು ಹೇಳ್ಯಾರಲ್ಲ ಇವ್ರದ್ದು ಒಟ್ಟಾರೆ ಸಮಸ್ತ ಹಿಂದೂ ಸಮಾಜ ಒಡಿಬೇಕು ಅನ್ನುವಂಥದ್ದು. ನಮ್ಮ ಹಿಂದೂ ಸಮಾಜ ಅಲ್ಪಸಂಖ್ಯಾತ ಅವ್ರು ಹೆಚ್ಚದಾರ ಅಂತೇಳಿ ಒಂದು ವ್ಯವಸ್ಥಿತವಾದ ಸಂಚು ಇವತ್ತು ಕಾಂಗ್ರೆಸ್ ಕೇಂದ್ರ ವರಿಷ್ಠ ಮಂಡಳಿಯಿಂದ ನಡೆದದೆ. ಅದಕ್ಕೆ ಯಾರೂ ಉಪ್ಪು ಹಾಕೋದಿಲ್ಲ, ಎಲ್ಲ ಜನ ಜಾಗೃತ ಆಗ್ಯಾರ. ಇವ್ರು ಏನು ಮಾಡಿದ್ರು ಸಹ ಕರ್ನಾಟಕದಲ್ಲಿ 2028ಕ್ಕೆ ಇವ್ರ ಅಧಿಕಾರಕ್ಕೆ ಬರೋದಿಲ್ಲ.
ಸರ್, ಈಗ ಹುಬ್ಬಳ್ಳಿ ಏಕತಾ ಸಮಾವೇಶದಾಗ ಸರ್, ಆ ಜಾತಿ ಏನ್ ಕಾಲಮ್ ಐತಿಲ್ಲ, ಅಲ್ಲಿ ನೀವು ವೀರಶೈವ ಲಿಂಗಾಯತ ಅಂತ ಬರ್ಸ್ರಿ. ಧರ್ಮದ ಅಂತ ಬಂದಾಗ ಜನರ ವಿವೇಚನೆಗೆ ಬಿಟ್ಟಿದ್ದಾರೆ ಸರ್.
ಯಾರು?
ಆ ಏಕತಾ ಸಮಾವೇಶದಾಗ ಸರ, ಏಕತಾ ಸಮಾವೇಶ ಐತಲ್ಲ ಸರ,
ಸರ್, ಈಗ ನಿನ್ನೆ ನಿನ್ನೆ ಹುಬ್ಬಳ್ಳಿಯಲ್ಲಿ ನಡೆದಿರ್ತಕ್ಕಂಥ ವೀರಶೈವ ಸಮಾಜದ ಒಂದು ಕಾರ್ಯಕ್ರಮ ಆಯ್ತು.
ನಿನ್ನೆ ನಡೆದಂತ ಹುಬ್ಳಿ
ಅಲ್ಲಿ ವೀರಶೈವ ಲಿಂಗಾಯತ ಅಂತೇಳಿ ಧರ್ಮದಾಗ ಬರಸ್ರಿ, ಹಿಂದೂ ಅಂತೇಳಿ ಬರಸ್ಬೇಡ್ರಿ.
ಆ ಹಿಂದೂ ವಿವೇಚನೆ ಜನರಿಗೆ ಬಿಟ್ಟಿದ್ದಾರೆ
ಎಲ್ಲಿವರೆಗೆ ವೀರಶೈವ ಲಿಂಗಾಯತ ಧರ್ಮ ಅಂತೇಳಿ ಕೇಂದ್ರ ಸರ್ಕಾರ ಅಧಿಕೃತವಾದಂಥ ಘೋಷಣೆ ಮಾಡೋದಿಲ್ಲ, ಅಲ್ಲಿವರೆಗೆ ವೀರಶೈವ ಲಿಂಗಾಯತ ಬರ್ಸಿದ್ರೆ ಏನೂ ಅರ್ಥ ಇಲ್ಲ.
ಸರ್. ಲಿಂಗಾಯತ
ಕೆಲವೊಂದು ಮೂರ್ಖರು ಉದ್ದೇಶಪೂರ್ವಕವಾಗಿ ವೀರ ಲಿಂಗಾಯತ ಸಮುದಾಯವನ್ನು ವೀರಶೈವ ಸಮುದಾಯ ತಪ್ಪಾದಿ ಕೇಳಿಲಕತ್ತ. ಯಾವಾಗಲೂ ಧರ್ಮ ಅಂದಲ್ಲಿ ಹಿಂದೂನೇ ಬರ್ಸ್ಬೇಕು, ಜಾತಿ ಅಂದಲ್ಲಿ ಲಿಂಗಾಯತರ ಬರ್ಸ್ರಿ, ವೀರಶೈವರೇ ಬರ್ಸ್ರಿ, ನಿಮ್ಮ ಉಪಜಾತಿ ಏನಿದೆ ಅದನ್ನು ಬರ್ಸ್ರಿ. ನಾಳೆ ಸರ್ಕಾರಿ ಯಾವುದೇ ಒಂದು ಇದ್ರಾಗ ರಿಸರ್ವೇಷನ್ದಾಗ ಆ ಲಿಂಗಾಯತ ವೀರಶೈವ ಅನ್ನೋದೇ ಇಲ್ಲ. ಆರೇ ಧರ್ಮಗಳಿಗೆ ನಮ್ಮ ಸಂವಿಧಾನದಲ್ಲಿ ಅವಕಾಶ ಇದೆ. ನೀವು ಧರ್ಮ ಅಂತೇಳಿ ಡಿಕ್ಲೇರ್ ಆಗಲಾರಂಥದ್ದನ್ನ ಸೇರಿಸಿ ಇವರು ಮುಂದಿನ ನಮ್ಮ ಭವಿಷ್ಯದ ನಮ್ಮ ಮಕ್ಕಳು ಕೊಲೆ ಮಾಡ್ಲಕತ್ತಾರಟೆ ತಮ್ಮ ಸ್ವಾರ್ಥಕ್ಕೆ. ಬಸವಣ್ಣ ಎಲ್ಲಿ ಲಿಂಗಾಯತ ಧರ್ಮ ಮಾಡೇ ಇಲ್ಲ ಬಸವಣ್ಣ, ಇವ್ರು ತಯಾರು ಮಾಡ್ಕೊಂಡಾರ ಇವ್ರು ಕೆಲವು ಕಂಪ್ನಿಗಳು. ಬಸವಣ್ಣವ್ರದ್ದು ಬರೇ ಹಿಂದೂ ಸಮಾಜದಲ್ಲಿರುವ ಮೂಢನಂಬಿಕೆಗಳ ವಿರುದ್ಧ ಹೋರಾಡ್ಯಾರ ಹೊರತು ಅವ್ರ ಧರ್ಮ ಸ್ಥಾಪನೆನೇ ಮಾಡ್ಯಾರ.
ಸರ್, ಈಗ ನಿನ್ನೆ
ಲಿಂಗಾಯತ ಮಠಾಧಿಪತಿಗಳು ಒಕ್ಕೂಟದವ್ರು ಹೇಳಿದಾರಲ್ಲ, ವೀರಶೈವ ಬರ್ಸ್ಬೇಡ್ರಿ, ಹಿಂದೂ ಬರ್ಸ್ಬೇಡ್ರಿ, ಲಿಂಗಾಯತ ಬರ್ಸ್ರಿ.
ಯಾರು ನೀವು ಪತ್ರಕರ್ತರು?
ಮಠಾಧಿಪತಿಗಳ ಒಕ್ಕೂಟ
ಯಾರು
ಸರ
ಪತ್ರಕರ್ತರ ಅಟ್ಟೆಗೆ ಉತ್ತರ ಕೊಡ್ತೀನಿ ನಾನು.
ಸರ್, ಈಗ
ಸರ ಸರ
ಸರ್.
ಸರ್ ಇವತ್ತು 2A ಮೀಸಲಾತಿ ಒಳಗೆ ಜಾಗೃತ ಸಭೆಯಲ್ಲಿ ಭಾಗಿಯಾಗಿದ್ರೆ ಮುಂದಿನ ರೂಪರೇಷೆಗಳು ತಮ್ಮ ನೇತೃತ್ವದಲ್ಲಿ ಯಾವ ರೀತಿ ಇರ್ತಾವಂತ ಸರ್?
ಈಗ ನೋಡ್ರಿ, ಈಗ ಈ ಹೋರಾಟ ನಿರಂತರ. ಈಗ ಸುಪ್ರೀಂ ಕೋರ್ಟ್ನಾಗ ನಡೆದೈತೆ 2C ಮತ್ತು 2D ಪುರಸ್ಕಾರ ಮಾಡಬೇಕಾಗೈತಿ. ಈಗಾಗಲೇ ಏನು ಸಿದ್ದರಾಮಯ್ಯನವರು ಕೆಲವೊಂದು ರಾಜ್ಯದ ಮುಸ್ಲಿಮರು ಏನು ರಿಸರ್ವೇಷನ್ ಕೊಟ್ಟಾರೋ ಅದು ರದ್ದಾಗ್ತದೆ.
ಮಾಡಿ ಹಿಡಿಯುತ್ತ
ನಮ್ಮ ಉಳಿದ ಸಮಾಜಗಳಿಗೆ ಏನು ಮೀಸಲಾತಿ ಸಿಗೋದು ಸಿಗ್ತದೆ.
ಸರ್. ಯತ್ನಾಳ್ ಸರ್, ನಿನ್ನೆ ಕಾಶಪ್ಪನವರು ನೇರವಾಗಿ ಏನ್ ಹೇಳ್ತಾರ, ನಾವೆಲ್ಲ ಒಂದು ನಾವು ವೀರಶೈವ ಲಿಂಗಾಯತರು ಎಲ್ಲಾ ಜಾತಿಗಳು ನಾವು ಒಗ್ಗಟ್ಟು ಪ್ರದರ್ಶನ ಮಾಡ್ಬೇಕು, ಒಬ್ಬರೇ ಇರ್ಬೇಕು. ಕೆಲವೊಬ್ರು ಜಾತಿ ಒಡೆಯುವಂತ ಕೆಲಸ ಮಾಡತ್ತಾರ, ಬೆಳಗಾವದಾಗ ಸಮಾವೇಶ ಮಾಡ್ತಾರ, ಬೆಂಗಳೂರಾಗ ಸಮಾವೇಶ ಮಾಡ್ತಾರ.
ಅಂಥವ್ರಿಗೆಲ್ಲ ಉತ್ತರ ಕೊಡೋದಿಲ್ಲರಪ್ಪ, ನೀವೇ ಅವ್ರು ಕೇಳ್ಕೊತ್ಕೊಂಡ್ರಿ.
ಸರ್, ಕಾಂಗ್ರೆಸ್ ಸರ್ಕಾರ ಬಂದಾಗ ಹಿಡ್ದ ಹಿಂದೂಗಳ ಮೇಲೆ ಅನ್ಯಾಯ ಭಾಳ ಆಗ್ತಾ ಇದೆ ಸರ್.
ಅದಕ್ಕೆ ರೀ ಕಾಂಗ್ರೆಸ್ ಬಂದ ಮ್ಯಾಗ ಹಿಂದೂಗಳನ್ನ ದಬ್ಬಾಳಿಕೆ ಆಗ್ಲಕತ್ತೇಳಿ ಕರ್ನಾಟಕದಾಗ ಮದ್ದೂರು ಹಿಡಿದು ಇಡೀ ರಾಜ್ಯದ ಹಿಂದೂಗಳು ಒಂದಾಗ್ಯಾರ. ಈಗ ಇವರು ಬರೀ ಮುಸ್ಲಿಮರು ತುಷ್ಟೀಕರಣ ಬಿಟ್ಟರೆ ಏನು ನಡ್ಸ್ಯಾರ ರಾಜ್ಯದಾಗ? ಅವರಿಗೆ ರಿಸರ್ವೇಷನ್ ಕೊಟ್ಟರು, ಕಾಂಟ್ರಾಕ್ಟ್ಗಳಿಗೆ ರಿಸರ್ವೇಷನ್ ಕೊಟ್ಟರು, ಎಲ್ಲ ಆಫೀಸರ್ಗಳನ್ನೂ ಮುಸ್ಲಿಮರನ್ನ ಮುಖ್ಯಮಂತ್ರಿ ಕಚೇರಿ ಒಳಗೆ 4-5 ಮಂದಿ ಅವರೇ ಅದಾರ.
ಸರ್ ಇನ್ನೊಂದು
ಸಂಶಯ ಬರ್ಲಾಕತ್ತ ನಮಗೆ ಸಿದ್ದರಾಮಯ್ಯವ್ರ ಬಗ್ಗೆ.
ಸರ್, ಈಗ ಪಂಚಮಸಾಲಿ ಹೋರಾಟವನ್ನ ಹತ್ತಿಕ್ಕುವಗೋಸ್ಕರ ವೀರಶೈವ ಲಿಂಗಾಯತರು ಮುಂದೆ ಬಂದಿದ್ದಾರೆ, ಅಂದ್ರೆ ಸಮಾವೇಶ ಮಾಡ್ತಾ ಇದಾರ. ಹಿಂದೂ ಅನ್ನುವಂತ ಅಂದ್ರೆ ಕಳೆದ ಬಾರಿ ಸಿದ್ದರಾಮಯ್ಯ ಅವರು ಹೇಳಿದ್ರು ಏನಂತಂದ್ರ, ನಾವು ಲಿಂಗಾಯತರು ಪ್ರತ್ಯೇಕ ಧರ್ಮ ಮಾಡ್ತೀವಿ ಅಂತ ಕೈ ಸಿಕ್ಕೊಂಡ್ರು. ಈಗ ಮತ್ತೆ ಹೊಳ್ಳಿ ಅದನ್ನೇ ಮಾಡ್ತಾ ಇದಾರೆ. ಏನಂತಂದ್ರೆ ಪ್ರತ್ಯೇಕ ಧರ್ಮ ಆಗ್ಬೇಕು, ನಾವು ಪ್ರತ್ಯೇಕ ಧರ್ಮದ ಹಿಂದೂ ಲಿಂಗಾಯತ ಬರ್ಸಿದ್ರ ನಮಗ್ ಧರ್ಮ ಸಿಗತ್ತ ಅನ್ನುವಂತ ಪ್ರಚಾರಗಳು ನಡ್ತಾವ. ಹಿಂದೂ ಬರ್ಸ್ಬ್ಯಾಡ್ರಿ,
ಈ ಸಲ ಪೂರ್ತಿ ಸಾಪ್ ಆಗ್ತಾರೆ ಅಷ್ಟೇ.
ಹಿಂದೂ ಬರ್ಸ್ಬ್ಯಾಡ್ರಿ, ವೀರಶೈವ ಅಂತ ಬರ್ಸ್ರಿ.
ನಮ್ಮ ನಾವಂತರೂ ಹಿಂದೂ ಅಂದ್ರೆ ಮೀಸಲಾತಿ ಸಿಗ್ತೈತಿ, ಲಿಂಗಾಯತ ಅಂದ್ರೆ ಸಿಗೋದಿಲ್ಲ. ಲಿಂಗಾಯತ ಜಾತಿ ಅಂತ ಕನ್ಸಿಡರೇಷನ್ ಐತಿ.
ಸರ್, ಹಿಂದೂ ಲಿಂಗಾಯತ ಅಂತ ಬರೀ ಸರ್, ಧರ್ಮದ ಹೋರಾಟಕ್ಕೆ ಏನ್ರಿ ಹಿನ್ನಡೆ ಆಗತ್ತೆ ಸರ್? ಇದು ಈಗೇನ
ಯಾವುದೋ ಕಡೆ
ಪಂಚಮಸಾಲಿಯರಿಗೆ ಅನ್ಯಾಯ ಆಗ್ತದೆ
Panchamasali
ಜಾತಿ ಗಂಟಿ ಒಳಗ ಹಿಂದೂ ಲಿಂಗಾಯತ ಹಾಕಿರಂತ ಸರ್,
ಬೇರೆ ಯಾವ್ದಾದ್ರು ಬಳಸಿದ್ರೆ ಕಾನೂನಲ್ಲಿ.
ಏನು ಹೋರಾಟ ನಡೆದೈತಲ್ಲ ಸರ್, ಅದಕ್ಕೇನು ಹಿನ್ನಡೆ ಆಗತ್ತೆ
ಹೋರಾಟ ನಡೆದೈತಿ.
ಯಾವ ಹೋರಾಟ
ಇದೆ ಸರ್? ಇದು ಏನಿದು ಲಿಂಗಾಯತ ಧರ್ಮದ ಏನ್ ನಡೆದೈತಲ್ಲ ಸರ್, ಇದು ಲಿಂಗಾಯತ ಅಥವಾ ಧರ್ಮದ ನಡೆದ ಏನು ಹೋರಾಟ ನಡೆದೈತಲ್ಲ, ಇದಕ್ಕೇನ್ರಿ ಹಿನ್ನಡೆ ಆಕತ್ತೇನಂತ ಸರ್?
ನೋಡ್ರಿ, ಈಗ ಎಲ್ಲರೂ ತಗೊಂಡಿದ್ದು ಹಿಂದೂ ಧರ್ಮದ ಹೆಸರಿನಿಂದ ಅವ್ರ ಜಾತಿ ಸೇರ್ಸ್ಯಾರ. ಕೆಲವೊಂದು ಲಿಂಗಾಯತರು ಸಹಿತ 2Aದಾಗ ಹೋಗ್ಯಾರ. ಅವ್ರು ಏನಂತ ಹೇಳ್ಯಾರ ಅಲ್ಲಿ? ಲಿಂಗಾಯತ ಅಂತ ಹೇಳಿಲ್ಲ, ವೀರಶೈವ ಉಪಯೋಗ ಮಾಡಿಲ್ಲ, ಹಿಂದೂ ತಮ್ಮ ಉಪಜಾತಿ ಹೇಳ್ಯಾರ. ಲಿಂಗಾಯತ ಇದೇನು ವೀರಶೈವ ಐತಲ್ಲ, ಇದು ಏನೋ ಧರ್ಮ ಅಂತ ಹೇಳಿ ಕೇಂದ್ರ ಸರ್ಕಾರ ಕನ್ಸಿಡರೇಷನ್ ಮಾಡಿಲ್ಲ. ಎಲ್ಲಿವರೆಗೆ ಆರು ಧರ್ಮ ಅದಾವೋ ಅವ್ರನ್ನ ಬಿಟ್ಟು ನೀವು ಏನೇ ಮಾಡಿದ್ರು ಅದು ತಿರಸ್ಕೃತ ಆಗ್ತದೆ.
ಸರ್, ನಿನ್ನೆ ಒಕ್ಕಲಿಗರ ಮೀಟಿಂಗ್ ಇತ್ತು ಸರ್. ನಿನ್ನೆ ಒಕ್ಕಲಿಗರ ಮೀಟಿಂಗ್ ಇತ್ತು. ಆಗ ಎಲ್ಲ ಲಿಂಗಾಯತರು ಹೋಗಿಲ್ಲ ಸರ್ ಯಾರು. ಅದ್ರ ಬಗ್ಗೆ ಏನು?
ನಿನ್ನೆ ಒಕ್ಕಲಿಗರ ಮೀಟಿಂಗ್ ಇತ್ತು, ಲಿಂಗಾಯತ ಸಮಾಜದವ್ರು ಯಾರು ಹೋಗೇ ಇಲ್ಲ.
ಲಿಂಗಾಯತ ಒಕ್ಕಲಿಗರು ಅವರು ಬೇರೆ ಅಲ್ಲ, ನಾವು ಲಿಂಗಾಯತರು ಬೇರೆ.
ಸರ್, ಕರ್ನಾಟಕ ಅಂತ ಎಷ್ಟೊಂದು ಬೆಂಬಲ ಸಿಗುತ್ತೆ, ಇದ್ರ ಬಗ್ಗೆ ಹೇಳ್ತಾರೆ ಸರ್? ಕರ್ನಾಟಕದ ಇಷ್ಟೊಂದು ಜನ ಬೆಂಬಲ ಸಿಗುತ್ತೆ ಸರ್ ನಿಮಗೆ?
ಯಾರಿಗೆ?
ನಿಮಗೆ ಜನ ಬೆಂಬಲ ಸಿಗುತ್ತೆ ಸರ್? ನಿಮಗೆ ಜನ ಬೆಂಬಲ ಸಿಗುತ್ತೆ ಸರ್?
ಅದು ಹಿಂದೂ ಸಲುವಾಗಿ ಸಿಗ್ಲಾಕತ್ತೆ, ನನಗತ್ ಸಿಗ್ಲಾಕತ್ತೆ ಅಲ್ಲ.
ತಾವೇನಾದ್ರೂ ಹೊಸ
ನೋಡ್ರಿ, ರಾಯಚೂರು ಜಿಲ್ಲೆ ಒಳಗೆ 50%ಕ್ಕಿಂತ ಹೆಚ್ಚು SC ST ಜನಾಂಗದವ್ರು ಅದಾರ, ಹಿಂದುಳಿದವರು, ದಲಿತರು ರಾಯಚೂರಿನಾಗ ಏನ್ರಿ. ಅಲ್ಲಿ 70ರಿಂದ 80 ಸಾವಿರ ಜನ ಸೇರಿದ್ರು ಮೊನ್ನೆ ಹೋದಾಗ.
ಸರ್, ಇನ್ನಾದ್ರೂ ನಿಮ್ಮ ಪಾರ್ಟಿಯಿಂದ ಗುಡ್ ನ್ಯೂಸ್ ಬರುತ್ತಾ ಸರ್?
ಮದ್ದೂರು ಅಲ್ಲಿ ಒಂದು ಲಿಂಗಾಯತರ ಮನೆ ಇಲ್ಲ, ಅಲ್ಲಿ 20,000 ಮಂದಿ ಕೂಡಿದ್ರು. ಅದು ಏನು ನನ್ನ ಸಲಾಗಲ್ಲ. ಈ ಸಿದ್ದರಾಮಯ್ಯನವ್ರು ಏನು ಹಿಂದೂ ಧರ್ಮದ ಮೇಲೆ ಗದಾಪ್ರಹಾರ ಮಾಡ್ಲಕತ್ತಾರಲ್ಲ, ಅದರ ಪರಿಣಾಮ ಇವತ್ತು ಜನ ತೋರಿಸ್ಕೊಡ್ಲಾಕತ್ತಾರ.
ಸರ್, ಇನ್ನಾದ್ರೂ ನಿಮ್ಮ
ನಮ್ಗೆ ಹಿಂದೂ ಬೇಕಾಗೈತಿ, ಹಿಂದುತ್ವ ಬೇಕಾಗೈತಿ ಹೊರತು ಜಾತಿ ಜಾತಿ ಮೇಲೆ ಹೊಡೆಯುವಂಥವ್ರು ಬೇಕಾಗಿಲ್ಲ ಅಂತ ಸಂದೇಶ ಅದು. ನನ್ನ ಸರ ಸೇರಾರ್ಥ ನಾ ಎಲ್ಲಿ ಹೋಗೋದಲ್ಲ.
ಸರ್, ಇನ್ನಾದ್ರೂ ನಿಮ್ಮ ಪಾರ್ಟಿಯಿಂದ ಗುಡ್ ನ್ಯೂಸ್ ಬರುತ್ತಾ?
ತಾವೇನಾದ್ರೂ ಹೊಸ ಪಕ್ಷ ಕಟ್ತೀರಾ ಅಂತ?
ಇನ್ನಾದ್ರೂ ನಿಮ್ಮ ಪಾರ್ಟಿಯಿಂದ ಗುಡ್ ನ್ಯೂಸ್ ಬರುತ್ತಾ ಸರ್?
ನಾ ಯಾಕೆ ಗುಡ್ ನ್ಯೂಸಕ್ಕೆ ಅವ್ರ ಮನೆ ಬಾಗಿಲಕ್ಕೆ ಹೋಗಿ ನಿಂದ್ರಲ್ರಿ.
ಸರ್, ಹೊಸ ಪಾರ್ಟಿ ಏನಾದ್ರು ಕಟ್ತಾರಾ ಅಂತ? ತಾವೇನಾದ್ರೂ ಹೊಸ ಪಕ್ಷ ಕಟ್ತೀರಾ ಅಂತ ಸರ್, 2028ರ ಒಳಗಾಗಿ?
ನೀವು ಯಾಕೆ ಅಡ್ಡ ಗಡಿಬಿಡಿ ಒಳಗೆ ಬಿದ್ದಿರಿ? ನಾ ಏನು ಮಾಡ್ತೀನಿ ಮುಂದೆ ಹೇಳ್ತೇನೆ. ಈಗ ಯಾಕೆ ಏನು ನೋಡ್ರಿ, ಕೆಲವೊಂದು ಧಾರ್ಮಿಕವಾಗಿ ಎದುರಿಸ್ಬೇಕು. ಎಲ್ಲದಕ್ಕೂ ನ್ಯಾಯಾಲಯಕ್ಕೆ ಹೋಗಬಾರ್ದು. ನ್ಯಾಯಾಲಯಕ್ಕೆ ಎಲ್ಲದಕ್ಕೂ ಹೋದರೆ ಸರಿಯಾಗೋದಿಲ್ಲ. ನಾವು ಧಾರ್ಮಿಕವಾಗಿ ನಮ್ಮ ಸಮಾಜವನ್ನೇ ಜಾಗೃತಿ ಮಾಡಬೇಕು ಹೊರತು ನ್ಯಾಯಾಲಯದಿಂದ ನಾನು ಅದನ್ನು ಆದೇಶ ಮಾಡಿಸ್ಕೋತೀನಿ ಅನ್ನೋದು ನನಗೇನು ಒಪ್ಪಿಗೆಲ್ಲ.